ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ಆಶಯ ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರನ್ನು ಮೈಗೂಡಿಸ್ಕೊಂಡು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಉತ್ತಮವಾದಂಥ ಸಂಘಟನಾ ಕಾರ್ಯವಾಗಿ ಬೆಳೆಯುತ್ತಿರುವ ನಮ್ಮ ವಿಜಯಕುಮಾರ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ಕೈ ಕೂಡ ತೊಟ್ತಾ ಇಲ್ಲ ಹಿಂದ್ಗಡೆ ಅವರು, ಅಂದ್ರೆ ನಿಮ್ಮನ್ನ ಬಹಳ ಹೊತ್ತು ಕಾಯಿಸ್ತಿದ್ದೀವಿ ಅಂತ ಏನಾದ್ರನ್ನ 5 ನಿಮಿಷ ಬಿಟ್ಟು ಬಿಡ್ತೀವಿ, ನಾನು ಜಾಸ್ತಿ ಹೊತ್ತು ತಗೊಳ್ಳಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ವಿಜಯಕುಮಾರ್ ಮಾಡ್ತಾ ಇರಕ್ಕೆ ನಾನು ನೋಡ್ಕೊಂಡ್ ಬಂದಿದ್ದೀನಿ, ಹೋರಾಟಗಳು ಮಾಡಿಕೊಂಡು ಸಂಘಟನೆಗಳನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾನೆ. ಅದ್ರ ಜೊತೆಗೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಯಾರು ಉತ್ತಮವಾಗಿ ಓದಿದ್ದಾರೋ, irrespective of caste and creed, ಗುರುತಿಸಿ ಅವರಿಗೆ ಸನ್ಮಾನಿಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಶಿಕ್ಷಣಕ್ಕೂ ಕೂಡ ಅದನ್ನ ಕೈ ಹಾಕಿದ್ದಾನೆ. ಈಗ ಶಿಕ್ಷಣಕ್ಕೂ ಒಂದು ಕೈ ಹಾಕಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ರ ನಿಲುವು ಏನಿತ್ತು ಆ ನಿಲುವನ್ನು ಇವತ್ತು ನಮ್ಮ ವಿಜಯ್ ಕುಮಾರ್ ಅವರು ರೂಢಿಸಿಕೊಂಡು ಅದನ್ನ ಕಾರ್ಯರೂಪಕ್ಕೆ ತರ್ತಾ ಇರೋದಕ್ಕೆ ನಿಜವಾಗ್ಲೂ ಅಭಿನಂದಿಸ್ತೀನಿ. ಅದ್ರ ಜೊತೆಗೆ ಇವತ್ತಿಲ್ಲಿ ಸೇರಿರ್ತಕ್ಕಂಥ ಜನ ಕೂಡ ಬಹಳಷ್ಟು ಸಮಯದಿಂದ ಕಾಯ್ತಾ ಇದ್ದೀರಾ. ನಿಜವಾಗ್ಲೂ ನಾವು ಬೇರೆ ಕಡೆ ಕೆಲವು ರಾಜಕೀಯ ಮೀಟಿಂಗ್ಗಳಿಗೂ ಅವು ಇವು ಬಂದಾಗ ಬೇರೆ ಬೇರೆ ರೀತಿಯಾಗಿ ಅಂಶಗಳನ್ನು ಕೊಟ್ಟು ಬಂದು ಕೂತಿರ್ತಾರೆ. ಇಲ್ಲಿ ಇವತ್ತು ಬಂದಿರತಕ್ಕಂಥವ್ರು ಯಾರು ಯಾವುದೇ ಅಂಶಕ್ಕಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಬಂದು ಕೂತ್ಕೊಂಡಿದ್ದಾರಲ್ಲ, ನಿಮ್ಮೆಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ಕಥೆಗಳು, ಪುಸ್ತಕಗಳು, ವಿಷಯಗಳು ಇದ್ದಾವೆ. ಅದರಲ್ಲಿ ನನಗೆ ಬಹಳಷ್ಟು ನನ್ನ ಮನಸ್ಸಿಗೆ ನಾಟಿರ್ತಕ್ಕಂಥ ಒಂದು ವಿಷಯ ಅಂತಂದ್ರೆ, ಅವರು ವಕೀಲರಾಗಿ ಕೇಸನ್ನ ವಾದಿಸ್ತಾ ಇರ್ತಾರೆ, ಗಲ್ಲು ಶಿಕ್ಷೆ ವಿಧಿಸಿರ್ತಾರೆ, ಅವ್ರನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಸ್ ಜಡ್ಜ್ ಹತ್ರ ವಾದಿಸ್ತಾ ಇರ್ತಾರೆ. ವಾದಿಸ್ತಾ ಇದ್ದಾಗ ಯಾರೋ ಒಬ್ರು ಬಂದ್ಬಿಟ್ಟು ಒಂದು ಚೀಟಿ ಕೊಡ್ತಾರೆ. ಆ ಚೀಟಿ ನೋಡಿದ್ರೆ ಜೋಬಲ್ಲಿ ಹಾಕೊಂಡ್ಬಿಡ್ತಾರೆ. ಜೋಬಲ್ಲಿ ಹಾಕೊಂಡ್ಬಿಟ್ಟು ಕೇಸ್ ವಾದಿಸ್ತಾ ಇರ್ತಾರೆ. ಮಧ್ಯಾಹ್ನ ಆಗತ್ತೆ, ಊಟಕ್ಕೆ ನಿಲ್ಲಿಸ್ತಾರೆ. ಅವಾಗ ಕೋರ್ಟ್ ಅಡ್ಜರ್ನ್ ಆಗತ್ತೆ. ಅವಾಗ ಜಡ್ಜ್ ಅವ್ರು ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಪುನಃ ಸೀಟಿಗೆ ಬರ್ತಾರೆ. ಇವ್ರು ಚೀಟಿ ತೆಗೆದು ನೋಡಿರ್ತಾರೆ, ಅದನ್ನ ಹಂಗೆ ಇಟ್ಕೊಂಡಿರ್ತಾರೆ. ಕೇಸ್ ಮುಂದುವರಿಸ್ತಾ ಇರ್ತಾರೆ. ಜಡ್ಜ್ ಕೇಳ್ತಾರೆ, ನೀನು ಆವಾಗಲೇ ವಾದಿಸ್ತಾ ಇದ್ದಾಗ ಯಾರೊಬ್ಬರು ಚೀಟಿ ಕೊಟ್ಟಲ್ಲ, ಏನದು ಅಂತ. ನನ್ನ ಕೇಸ್ ಮುಗ್ದೋಗ್ಲಿ ಸ್ವಾಮಿ, ಆಮೇಲೆ ಹೇಳ್ತೀನಿ ಅಂತಾರೆ. ಏನದು ಹೇಳು ಅಂತಂದಾಗ, ನನ್ನ ತಾಯಿ ಸತ್ತೋಗಿದ್ದಾರೆ ಅಂತೇಳಿ ಲೆಟರ್ ಕೊಟ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ತನ್ನ ತಾಯಿ ಸತ್ತೋಗಿರೋದಲ್ಲಿದ್ದರೂ ಕೂಡ ಈ ಒಂದು ಕೇಸನ್ನ ಕೈಗೆತ್ಕೊಂಡು ವಾದಿಸ್ತಾ ಇರ್ತಾರೆ. ಯಾಕೆ ನೀನು ಅಬ್ಸರ್ವ್ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ ಅಂದ್ರೆ, ಸರಿ ಸ್ವಾಮಿ, ನಾನು ಅಬ್ಸರ್ವ್ ಮಾಡ್ಕೊಂಡು ಹೋದ್ರೆ ನೀವು ಇವ್ರನ್ನೆಲ್ಲ ಜೈಲು ಕಳಿಸ್ಬಿಡ್ತೀರಾ, ಅವ್ರ ಗಲ್ ಶಿಕ್ಷೆ ವಿಧಿಸ್ತೀರಾ, ನಮ್ಮ ತಾಯಿ ಸತ್ತೋಗಿದ್ದಾಳೆ, ಇವ್ರನ್ನಾದ್ರೂ ಬದುಸ್ಕೊಳ್ಳೋಣ ನಮ್ಮ ತಾಯಿ ಹೆಸರಲ್ಲಿ ಅಂತ ಹೇಳ್ತಾರೆ. ಅಂತ ಒಂದು ಸಂಘಟನಾ ಚತುರ ಅವರು.
ಅವರ ಆಶಯದಲ್ಲಿ ನಾನು ನಮ್ಮ ವಿಜಯಕುಮಾರ್ ಅವರಿಗೆ ಕಿವಿ ಮಾತು ಕೂಡ ಹೇಳ್ತೀನಿ. ನೀವೇನು ಈಗ ಸಂಘಟನೆ ಮಾಡಿಕೊಂಡು ಯಾರು ದೀನ ದಲಿತರು, ಯಾರು ತುಳಿತಕ್ಕೊಳಗಾಗಿದ್ದಾರೋ, ಯಾರು ಕಷ್ಟದಲ್ಲಿದ್ದಾರೋ ಅವರೆಲ್ಲರಿಗೂ ಸಹಾಯ ಮಾಡಿಕೊಂಡಿರ್ತಕ್ಕಂಥ ನಿನ್ನ ಕಾರ್ಯವನ್ನು ನಾವು ಮೆಚ್ಚಿ ಮುಳಬಾಗಿಲು ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಕಾರ್ಯಕರ್ತರಲ್ಲಿ ನೀನೊಬ್ಬ ಪ್ರಮುಖನು ಅಂತೇಳಿ ಗುರುತಿಸಿ ನಾನಿವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಸಹಕಾರ, ನಮ್ಮ ಬೆಂಬಲ ನಿನಗಿರುತ್ತೆ. ನೀನು ಯಾರು ನಿಜವಾದ ತುಳಿತಕ್ಕೊಳಗಾಗಿದ್ದಾರೋ, ಯಾರು ದೀನ ದಲಿತರಿದ್ದಾರೋ, ಯಾರು ಅಮಾಯಕರಿದ್ದಾರೋ ಅವರಿಗೆ ನಿನ್ನ ಸಹಕಾರ ಹೀಗೆ ಲಭಿಸಲಿ. ನಿನ್ನ ಸಹಕಾರಕ್ಕೆ ನಮ್ಮ ಬೆಂಬಲ ಸದಾ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಅದೇ ರೀತಿಯಾಗಿ ನಮ್ಮ ದೇಶ ಕೂಡ ಎಂಥ ಪವಿತ್ರವಾದ ದೇಶ ಅಂತಂದ್ರೆ, ಈಗ ಈ ಐದು ಬೆರಳಲ್ಲಿ ಒಂದು ಚಿಕ್ಕದು ದೊಡ್ಡದು ಹಿಂಗೆಲ್ಲ ಇದೆ. ಇಲ್ಲೂ ಕ್ಯಾಸ್ಟು, ಮತಗಳು, ಭಾಷೆಗಳು, ಇದು ಎಲ್ಲ ಕೂಡ ಡಿಫರೆಂಟ್ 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 ಆಗಿದ್ದಾವೆ. ಆದರೆ ಈ ಡಿಫರೆಂಟ್ ಇರ್ತಕ್ಕಂಥ ಒಂದು ದೇಶದಲ್ಲಿ, ಡೈವರ್ಸಿಟಿ ಇರ್ತಕ್ಕಂಥ ಇದರಲ್ಲಿ ಯೂನಿಫಿಕೇಶನ್ ಹೆಂಗಿರುತ್ತೆ ಅಂತಂದ್ರೆ, ಭಾರತ ಒಂದು ಎರಡು ಯುದ್ಧಗಳನ್ನು ಮಾಡುತ್ತೆ. 1965ರಲ್ಲಿ ಪಾಕಿಸ್ತಾನ ಮೇಲೆ ಯುದ್ಧ ಮಾಡುತ್ತೆ. ಆವಾಗ ಇಲ್ಲಿರ್ತಕ್ಕಂಥ ಎಲ್ಲ ಜನಸಮೂಹ ಒಂದಾಗಿ ಒಂದು ದೇಶ ಆಗಿ ನಿಂತ್ಕೊಂಡು ಆ ಯುದ್ಧನ ಗೆದ್ಕೊಂಡು ಬಂದಿರ್ತಾರೆ ನಮ್ಮ ಭಾರತೀಯರು. ಅದೇ ರೀತಿಯಾಗಿ 1971ರಲ್ಲಿ ಕೂಡ ಪಾಕಿಸ್ತಾನದ ಮೇಲೆ ಯುದ್ಧ ಆಗತ್ತೆ. ಅಲ್ಲ, ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಜಾತಿಗಳು, ಮತಗಳು, ಧರ್ಮಗಳು, ಭಾಷೆಗಳು ವಿಭಿನ್ನವಾಗಿದ್ರು ಕೂಡ ದೇಶ ಅಂತ ಬಂದಾಗ ಎಲ್ಲರೂ ಒಂದಾಗ್ತೇವೆ ಅನ್ನೋದಕ್ಕೆ ಇದೊಂದು ಉತ್ತಮವಾದಂತಹ ಮಾರ್ಗದರ್ಶನ. ಇದು ಇಡೀ ಪ್ರಪಂಚಕ್ಕೆ ಭಾರತ ಎಂತದ್ದು ತೋರಿಸುವಂತ ಒಂದು ಸೂಕ್ತವಾದಂತ ಎಕ್ಸಾಂಪಲ್ ಭಾರತ ಆಗತ್ತೆ. ಒಂದಾಗಿ ಹೋರಾಡಿರ್ತಕ್ಕಂಥ ಈ ದೇಶ, ಈ ದೇಶದಲ್ಲಿ ಸಣ್ಣ ಪುಟ್ಟ ಜಗಳಗಳು, ಯಾರೋ ಕಿಡಿಗೇಡಿಗಳು ಮಾಡ್ತಕ್ಕಂಥ ಇದಕ್ಕೆ ಹಿಂದೂ ಮುಸ್ಲಿಂ ಬೆರೆಸೋದು ಅಥವಾ ದಲಿತರು ಸವರ್ಣೀಯರನ್ನು ಬೆಳೆಸೋದು ಇಂಥವೆಲ್ಲ ಬಂದಿರ್ತವೆ. ಆದ್ರೆ ದೇಶ ಅಂತ ಬಂದಾಗ ನಾವೆಲ್ಲರೂ ಭಾರತೀಯರು ಒಂದಾಗಿದ್ದೀವಿ. ಆ ಒಂದೇ ಇದರಲ್ಲಿ ನಾವು ಅಡಿಯಲ್ಲಿ ಎಲ್ಲರೂ ಬಾಳ್ಬೇಕು. ಅದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಆ ಸಂವಿಧಾನಕ್ಕೆ ನಾವು ಗೌರವ ಕೊಡಬೇಕು. ಅದನ್ನು ರಚಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮರರಾಗಿದ್ದಾರೆ. ಅವರ ಹಾಕಿಕೊಟ್ಟಂತ ಅಡಿಪಾಯದಲ್ಲಿ ಇವತ್ತು ಭಾರತ ಭವ್ಯ ಭದ್ರವಾದಂತ ಭಾರತ ಬುನಾದಿಯಲ್ಲಿ ಕಟ್ಕೊಂಡು ಬಂದಿದ್ದೀವಿ. ಅದರ ಅಡಿಯಲ್ಲಿ ಇವತ್ತು ನೀವೆಲ್ಲ ಕೆಲಸ ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷ ಆಗುತ್ತೆ. ಬಹಳಷ್ಟು ಮಕ್ಕಳು ಸ್ವಲ್ಪ ಶೆಕೆ ಇದ್ರೂ ಕೂಡ ಸಾವಧಾನವಾಗಿದ್ದಾರಲ್ಲ, ಅವರೆಲ್ಲರನ್ನೂ ಇನ್ನು ಕಾಯಿಸೋದು ಬೇಡ. ನಾನು ಎರಡು ಮಾತನ್ನು ಮೊಟಕುಗೊಳಿಸ್ತಾ ಮುಂದಿನ ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಅಂತ ಆಯೋಜಕರಲ್ಲಿ ತಿಳಿಸ್ತಾ ಹೇಳ್ತಾ ಇದ್ದೀನಿ. Thank you, thank you.